ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದ ಕಲಬುರ್ಗಿ ಚಿಂಚೋಳಿ ಕ್ರಾಸ್ ಹತ್ತಿರ ಕರ್ನಾಟಕ ರಾಜ್ಯ ರೈತ ಸಂಘ ಸೇಡಂ ಘಟಕದ ವತಿಯಿಂದ ಕಲ್ಯಾಣ ಕರ್ನಾಟಕ ರೈತರ ವಿವಿಧ ಬೇಡಿಕೆಗಳ ಕುರಿತು ಎತ್ತಿನ ಗಾಡಿ ನಿಲ್ಲಿಸಿ ಪ್ರತಿಭಟನೆಯನ್ನ ನಡೆಸಿದರು. ರೈತರ ಪ್ರಮುಖ ಬೆಳೆಗಳಾದ ತೊಗರಿ ಬೆಳೆಯು ಈ ವರ್ಷ ಅತಿಯಾದ ಮಳೆಯಿಂದ ಹಾನಿಯಾಗಿದ್ದು, ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಸಂಗ ಎದುರಾಗಿದೆ. ಅದಕ್ಕಾಗಿ ಸರ್ಕಾರವು ಕೂಡಲೇ ಮಧ್ಯಪ್ರವೇಶಿಸಿ ರೈತರ ಬೆಳೆ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಅಂತ ಕೋರಿಕೊಳ್ಳಲಾಯಿತು. ತೊಗರಿಗೆ ಬೆಂಬಲ ಬೆಲೆಯನ್ನ ಹದಿನೈದು ಸಾವಿರ ರೂಪಾಯಿ ಮಾಡಬೇಕು. ಆಗೋದಕ್ಕಿಂತ ತೊಗರಿ ಮುಂಚಿತವಾಗಿ ಸರ್ಕಾರ ತೊಗರಿ ಖರೀದಿ ಕೇಂದ್ರಗಳನ್ನ ಪ್ರಾರಂಭಿಸಬೇಕು. ಸರ್ಕಾರದಿಂದ ಕೊಡುತ್ತಿರುವ ಬೆಳೆ ಪರಿಹಾರದಲ್ಲಿ ತಾರತಮ್ಯ ಮಾಡ್ತಿದ್ದು, ಎಲ್ಲಾ ರೈತರಿಗೂ ಸಂಪೂರ್ಣ ಬೆಳೆ ಹಾನಿ ಪರಿಹಾರವನ್ನ ಒದಗಿಸಬೇಕು. ಇನ್ನೂ ವಿವಿಧ ಬೇಡಿಕೆಗಳನ್ನ ಸರ್ಕಾರವು ಈಡೇರಿಸಬೇಕೆಂದು ಮನವಿ ಪತ್ರದಲ್ಲಿ ಲಿಖಿತಪೂರ್ವಕವಾಗಿ ತಿಳಿಸಲಾಯಿತು. ತದನಂತರ ರೈತ ಸಂಘದ ಮುಖಂಡರು ಮಾತನಾಡಿ, ಮಾನ್ಯ ತಾಲೂಕು ಆಡಳಿತಾಧಿಕಾರಿಗಳಾದ ಭೀಮಾಶಂಕರ ಕುದ್ರಿಯವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಅಧ್ಯಕ್ಷರಾದ ಶಾಂತಕುಮಾರ್ ಚೆನ್ನಕ್ಕಿ, ಮಲ್ಲಿಕಾರ್ಜುನ ಪೂಜಾರಿ, ಜಿಲ್ಲಾ ಕಾರ್ಯದರ್ಶಿ ವೀರೇಶ ಹೂಗಾರ, ಮಲ್ಲಿಕಾರ್ಜುನ ಮೆಕ್ಯಾನಿಕ್, ಶಿವರಾಯ ತೆಲ್ಕೂರ್, ಮೈಲಾರಿ ಬಿಬ್ಬಳ್ಳಿ, ರಾಮಚಂದ್ರ ಗುತ್ತೇದಾರ್, ಶಿವಕುಮಾರ್ ಗುತ್ತೇದಾರ್, ಮಹೇಶ್ ಪೂಜಾರಿ ಹೀಗೆ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ Gundappa Pujari, news twenty six Kannada, Sedam.
ಆಗಿದೆ ಅಂತ ಹೇಳಿದರೆ, ಆದ್ರೆ ಕೇವಲ ಎರಡು ಎಕರೆ ಬೆಳೆಗೆ ಮಾತ್ರ ಪರಿಹಾರ ಕೊಟ್ಟಿದ್ದಾರೆ. ಉಳಿದಂತ ಬೆಳೆಗೆ ಸರ್ಕಾರಗಳು ಯಾವುದೇ ಪರಿಹಾರ ಕೊಟ್ಟಿರೋದಿಲ್ಲ. ಅದಕ್ಕಾಗಿ ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶಿಸಿ ರೈತರ ತೊಗರಿ ಬೆಂಬಲ ಬೆಲೆಗೆ ಹದಿನೈದು ಸಾವಿರ ರೂಪಾಯಿಗಳ ಘೋಷಣೆ ಮಾಡಬೇಕು. ಅದೇ ರೀತಿಯಾಗಿ ರೈತರ ಬೆಳೆ ಸಾಲವನ್ನ ಸಂಪೂರ್ಣ ಮನ್ನಾ ಮಾಡಬೇಕು. ಅದೇ ರೀತಿಯಾಗಿ ಇವಾಗೇನು ಸರ್ಕಾರ ಬೆಳೆ ಪರಿಹಾರ ಅಂತೇನು ದುಡ್ಡು ಹಾಕಿದೆ, ಅದು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಬೆಳೆ ಸಾಲಕ್ಕೆ ಮರ್ಜ್ ಮಾಡಿಕೊಂಡು ರೈತರಿಗೆ ಸತಾಯಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಸರ್ಕಾರವನ್ನ ಕೇಳ್ತಾ ಇದ್ದೀವಿ. ಡಿ ಸಿ ಮೇಡಮ್ ಅವರು ಕೂಡ ಆರ್ಡರ್ ಮಾಡಿದ್ದಾರೆ. ಆದ್ರೂ ಕೂಡ ರಾಷ್ಟ್ರೀಯ ಬ್ಯಾಂಕ್ಗಳು ಹಾಗೂ ಗ್ರಾಮೀಣ ಬ್ಯಾಂಕ್ಗಳು ರೈತರ ಬೆಳೆ ಸಾಲವನ್ನ ರೈತರ ಬೆಳೆ ಪರಿಹಾರಕ್ಕೆ ತಳಕಾಕೊಂಡು ರೈತರಿಗೆ ಸತಾಯಿಸ್ತಾ ಇದ್ದಾರೆ. ಕಾರಣ ಈಗಾಗಲೇ ರೈತರು ನಮ್ಮ ಭಾಗದಲ್ಲಿ, ಸೇಡಂ ಭಾಗದಲ್ಲಿ, ಅದು ಸೇಡಂ ಆಗ್ಲಿ, ಚಿತ್ತಾಪುರ ಆಗ್ಲಿ, ಚಿಂಚೋಳಿ ಆಗ್ಲಿ, ಅನೇಕ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ವತಃ ನಾನು ಕೂಡ ಒಬ್ಬ ರೈತನಾಗಿ ಹೇಳ್ತಾ ಇದ್ದೀನಿ, ಇದು ನೋಡ್ರಿ ತೊಗರಿ ಗೊಡ್ಡ ರೋಗ ಬಂದ್ ನಿಂತದ ಎಲ್ಲಾ ಕಡೆ. ಆದ್ರೆ ಯಾವನು ಯಾವ ನನ್ನ ಮಗನು ಕೇಳಕ್ತಾ ಇರಲಿಲ್ಲ. ನಾವು ರೈತರ ನಾವು ಗಟ್ಟಿಯಾಗಿ ನಿಂದಿರ್ಬೇಕು. ನಾವಿವತ್ತು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಅಂತ ಮಾಡ್ತೀವಿ, ಆದ್ರೆ ಯಾವ ಒಬ್ಬ ಮಗನು ರೈತರ ಪರವಾಗಿ ಹೋರಾಟ ಮಾಡಲ್ಲ. ಎಲ್ರು ಎ ಸಿ ಕಾರ್ ಒಳಗೆ ಬರ್ತಾರೆ, ಎ ಸಿ ಕಾರ್ ಒಳಗೆ ಹೋಗ್ತಿರ್ತಾರ. ನೀವು ನೋಡ್ರಿ, ಎಲೆಕ್ಷನ್ ಟೈಮ್ನಾಗ ಸಾವಿರ ರೂಪಾಯಿ ತಗೊಡ್ತಾರ, ಎರಡ್ ಈಗ ಎರಡ್ ಸಾವಿರ ರೂಪಾಯಿ ಆಗ್ತಾ ಬರ್ತದ ಇಂತ ದಿನಗಳದಾಗ. ಹೋದ್ ಸರಿ ಸಾವಿರ ರೂಪಾಯಿ ಕೊಟ್ಟಿದ್ರು, ನಿಮ್ಮ ತಲೆ ಮ್ಯಾಗೆ ಬಡ್ದು ನಿಮಗೆ ಮಣ್ಣು ಹಾಕಿ ಹೋಗ್ತಾರ ರೈತರು. ಮತ್ತೆ ಹೇಳ್ತಾರ ನಾವು ರೈತರಿಗೆ ಸದಾ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾರ. ಯಾವ ಬೋಳಿ ಮಗನು ಸರ್ಕಾರ ಕೊಡಲ್ಲ, ಯಾವ ಬೋಳಿ ಮಗನು ನಮಗ ಪರಿಹಾರ ಕೊಡಲ್ಲ. ಅದಕ್ಕಾಗಿ ನಾವು ಹೇಳ್ತಾ ಇರೋದು ಒಂದೇ, ನಮ್ಗ ಸಂಪೂರ್ಣ ಬೆಳೆ ಸಾಲ ಮನ್ನಾ ಆಗ್ಬೇಕು.